ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, welcome back to the channel Information Studio Kannada. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಲಕ್ಷ್ಮೀ ಕಟಾಕ್ಷದ ಸೂಚನೆಗಳನ್ನು ಕೆಲವೊಂದಿಷ್ಟನ್ನು ನೋಡ್ಕೊಂಬರೋಣ ಬನ್ನಿ. ನಮ್ಮೆಲ್ಲರ ಜೀವನದಲ್ಲಿ ಹಣ ಅಂದರೆ ಧನ ಮುಖ್ಯ ಪಾತ್ರವಾಗಿದೆ. ಹಣ ಇಲ್ಲದಿದ್ದರೆ ಜೀವನ ನಶ್ವರ ಅಂತ ಕೂಡ ಹೇಳಿದರೂ ತಪ್ಪಾಗಲ್ಲ. ಇದಕ್ಕೆ ಮುಖ್ಯ ಅಧಿದೇವತೆ ಅಂದರೆ ಧನಲಕ್ಷ್ಮಿ. ಧನಲಕ್ಷ್ಮಿ ಮಾನವನಿಗೆ ಒಲಿಯಬೇಕೆಂದರೆ ಅದಕ್ಕೂ ಮುಂಚೆ ಕೆಲವು ಸೂಚನೆಗಳನ್ನು ನೀಡ್ತಾಳೆ ಎಂದು ಹೇಳಲಾಗುತ್ತೆ. ಅವುಗಳಲ್ಲಿ ಕೆಲವೊಂದನ್ನು ಈ ಒಂದು ವಿಡಿಯೋದಲ್ಲಿ ನೋಡ್ಕೊಂಬರೋಣ ಬನ್ನಿ. ವಿಡಿಯೋನ ಶುರು ಮಾಡೋಣ. ನೀವು ಕನಸಿನಲ್ಲಿ ದೇವಸ್ಥಾನ ಅಥವಾ ದೇವಸ್ಥಾನದ ಘಂಟಾನಾದ ಮೊಳಗುವ ಶಬ್ದ ಕೇಳಿದ್ದಲ್ಲಿ ನಿಮಗೆ ಶೀಘ್ರದಲ್ಲಿ ಲಕ್ಷ್ಮೀ ಪ್ರಾಪ್ತಿಯಾಗಲಿದ್ದಾಳೆಂದು ತಿಳಿದುಕೊಳ್ಳಬಹುದು. ಇದಲ್ಲದೆ ನಿಮ್ಮ ಕನಸಿನಲ್ಲಿ ಲಕ್ಷ್ಮೀ ದೇವಿಯ ವಾಹನ ಆಗಿರುವ ಗೂಬೆ ಕಂಡರೆ, ನಿಮ್ಮನ್ನೇ ಅದು ಗುರುಗುಟ್ಟಿ ನೋಡಿದರೆ ಸಹ ನಿಮಗೆ ಸದ್ಯದಲ್ಲಿ ಹಣ ಬರುವ ಸೂಚನೆ ಇರುತ್ತದೆ. ಬೆಳಗ್ಗೆ ನೀವು ಕಾರ್ಯನಿಮಿತ್ತ ಹೊರಗಡೆ ಹೋಗುವಾಗ ಶ್ವೇತ ಬಣ್ಣದ ಹಸು ಎದುರಾದರೆ ನಿಮಗೆ ಅದು ಶುಭ ಸೂಚನೆ. ನಿಮ್ಮ ಕನಸಿನಲ್ಲಿ ನಿಸರ್ಗದ ಚಿತ್ರಣ ಬಂದಲ್ಲಿ ಅಥವಾ ಕಾಡಿನ ಚಿತ್ರ ಬಂದಲ್ಲಿ ನಿಮಗೆ ಸಮೃದ್ಧಿ ಒಲಿಯಲಿದೆ ಎಂದರ್ಥ. ನೀವು ಮನೆಯಿಂದ ಹೊರಡುವಾಗ ನಿಮಗೆ ಮುಂಗುಸಿ ಎದುರಾದರೆ ಅದು ಕೂಡ ನಿಮಗೆ ಶುಭ ಶಕುನ. ಶುಕ್ರವಾರದ ಶುಭ ದಿನದಂದು ನಿಮಗೆ ನಾಣ್ಯ, ಯಾವುದೇ ನಾಣ್ಯ ಸಿಕ್ಕರೂ ಕೂಡ ಅದು ಅದೃಷ್ಟಕರ ಸಂಕೇತ. ನಿಮಗೆ Kemboota ಅಥವಾ ರತ್ನ ಪಕ್ಷಿ ಅಥವಾ ಕುಂಬಾರಕಾಗೆ ಅಂತ ಈ ಒಂದು ಪಕ್ಷಿಯನ್ನು ಕರೀತಾರೆ. ಆ ಪಕ್ಷಿ ಪದೇ ಪದೇ ಕಾಣಿಸುತ್ತಿದ್ದರೆ ಅದು ನಿಮಗೆ ಸದ್ಯದಲ್ಲೇ ಸಮೃದ್ಧಿಯ ವಿಷಯ ತಿಳಿಯಲಿದ್ದೀರಿ ಎಂದು ಅರ್ಥವನ್ನು ನೀಡುತ್ತೆ. ಇದಿಷ್ಟು ವಿಷಯಗಳು ನಿಮಗೆ ಪದೇ ಪದೇ ಎದುರಾಗುತ್ತಾ ಇದ್ದರೆ ನಿಮಗೆ ಲಕ್ಷ್ಮೀ ದೇವಿಯ ಕಟಾಕ್ಷವಾಗಲಿದೆ ಎಂದು ಅಂದುಕೊಳ್ಬೋದು. ಆ ಜಗನ್ಮಾತೆ ಲಕ್ಷ್ಮೀ ದೇವಿಯು ಎಲ್ರಿಗೂ ಕೂಡ ಶುಭ ಹರಿಸಲಿ, ಧನಪ್ರಾಪ್ತಿ ಮಾಡಲಿ ಎಂದು ಕೇಳಿಕೊಳ್ಳುತ್ತಾ ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀವಿ. ವಿಡಿಯೋನ ಸಂಪೂರ್ಣವಾಗಿ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಶುಭ ದಿನ.